ಬಿಬಿಎಂಪಿಯಲ್ಲಿ ಕೋಟಿ ಕೋಟಿ ಅವ್ಯವಹಾರ ಪತ್ತೆಯಾಗಿದೆ. ಆರೋಗ್ಯ ವಿಭಾಗ ಒಂದರಲ್ಲೇ 127.63 ಕೋಟಿ ಅಕ್ರಮ ಪತ್ತೆ ಆಗಿದೆ. ಕೋವಿಡ್ ತ್ಯಾಜ್ಯ ವಿಲೇವಾರಿ ಬಿಲ್ ಅನ್ನ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಹಲವು ನ್ಯೂನ್ಯತೆ ಎದ್ದು ಕಾಣ್ತಾ ಇದೆ. 61.20 ಲಕ್ಷ ರೂಪಾಯಿ ಡಿಸಿ ಬಿಲ್ ಪರಿಶೀಲಿಸಿದಾಗ ಅವ್ಯವಹಾರ ನಡೆದಿದೆ ಅನ್ನೋದು ಪತ್ತೆಯಾಗಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ 46 ಲಕ್ಷ ರೂಪಾಯಿನಷ್ಟು ನಷ್ಟ ಆಗಿದೆ. ಇದರಿಂದ 2021ರ ಜೂನ್ನಿಂದ 2022ರ ಮಾರ್ಚ್ ವರೆಗೆ 64 ಲಕ್ಷ ರೂಪಾಯಿ ಪಾವತಿ. 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಇದು ಬಹಿರಂಗವಾಗಿದೆ. ಕೋವಿಡ್ ಸಂಕಷ್ಟವನ್ನೇ ತಮ್ಮ ಲಾಭಕ್ಕೆ ಬಳಸಿಕೊಂಡ ಕೆಲವು ಭ್ರಷ್ಟರು. ನೋಡಿ, ಕೋವಿಡ್ ಅಕ್ರಮ ಸಂದರ್ಭ ಅಕ್ರಮದಲ್ಲಿ ಏನೇನು ಆಗಿದೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಇದರಿಂದ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಬಿಬಿಎಂಪಿಗೂ ಕೂಡ ಸಾಕಷ್ಟು ನಷ್ಟ ಉಂಟಾಗಿದೆ. ನೋಡಿ, ಕೋವಿಡ್ ಸಂದರ್ಭದಲ್ಲಿ ಆಗ ಅಧಿಕಾರದಲ್ಲಿದ್ದಂಥ ಸರ್ಕಾರ, ಸಚಿವರು, ಅಧಿಕಾರಿಗಳು ಇವರೆಲ್ಲರೂ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಕಾಂಗ್ರೆಸ್ ಮಾಡಿತ್ತು. ಅದೇ ಬೆನ್ನಲ್ಲೇ ಕೆಲವೊಂದಷ್ಟು ಸಚಿವರುಗಳಿಗೆ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ಕೂಡ ಹೇಳಲಾಗಿತ್ತು. ಅದಕ್ಕೆ ಅಂತ ಒಂದಷ್ಟು ಸಮಿತಿಯನ್ನ ರಚನೆ ಮಾಡಿಕೊಂಡು ವರದಿಯನ್ನ ಕೂಡ ಕಲೆ ಹಾಕಲಾಗಿತ್ತು. ಇದೆಲ್ಲದರ ಬೆನ್ನಲ್ಲೇ ಇದೀಗ ಕೋಟಿ ಕೋಟಿ ಅಕ್ರಮ ನಡೆದಿದೆ ಅನ್ನೋದು ಬಟಾ ಬಯಲಾಗ್ತಾ ಇದೆ. ಅರ್ಹತೆ ಇಲ್ಲದವರಿಂದ ಖರೀದಿ ಮಾಡಿರುವ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಲಹಂಕ, ಬ್ಯಾಟರಾಯನಪುರ ವಿಭಾಗ ವ್ಯಾಪ್ತಿಯಲ್ಲಿ ಅಕ್ರಮ ಜರುಗಿದೆ. ಹಜ್ ಭವನದಲ್ಲಿ ಕೋವಿಡ್ ಕೇರ್ ಸೆಂಟರ್ ಸ್ಥಾಪನೆ ಮಾಡಲಾಗಿತ್ತು. ಸೇಫ್ ಫ್ಯಾಮಿಲಿ ಎಂಟರ್ಪ್ರೈಸಸ್ ಎಂಬಂತ ಸಂಸ್ಥೆಗೆ ವರ್ಕ್ ಆರ್ಡರ್ ಕೊಡಲಾಗಿತ್ತು. Fan, chair, wheel chair, sanitiser, mask, gloves ಖರೀದಿ ಎಲ್ಲದರಲ್ಲೂ ಕೂಡ ಅವ್ಯವಹಾರ ಆಗಿದೆ. ಆದರೆ ಈ ಸಂಸ್ಥೆ ಆರೋಗ್ಯ ಸಂಬಂಧಿ ಸಾಮಗ್ರಿ ಪೂರೈಸುವ ಅರ್ಹತೆ ಅನ್ನೋದೇ ಹೊಂದಿಲ್ಲ. ಒಂದು ಕಂಪನಿಗೆ ಇವರು ಅವಕಾಶ ಮಾಡಿಕೊಡ್ತಾರೆ ಅಂತ ಅಂದ್ರೆ ಅದು ಅರ್ಹತೆ ಅನ್ನೋದು ಇರಬೇಕಲ್ಲ. ಈ ಸಂಸ್ಥೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಾಮಗ್ರಿಯನ್ನು ಪೂರೈಸುವಂತ ಅರ್ಹತೆನೇ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸಿಬ್ಬಂದಿ ಓಡಾಟಕ್ಕೆ ಆಂಬ್ಯುಲೆನ್ಸ್ ಬಳಕೆಯ ಬಗ್ಗೆ ಆಡಿಟ್ ರಿಪೋರ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಕೋವಿಡ್ ತ್ಯಾಜ್ಯದಲ್ಲೂ ಕೂಡ ಅಕ್ರಮ ನಡೆದಿದೆ ಅನ್ನೋದು ಬಟಾ ಬಯಲಾಗ್ತಾ ಇದೆ. ಸಿಬ್ಬಂದಿ ನೇಮಕವೇ ಅನುಮಾನ ಆಗಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ನಕಲಿ ಅಂಕಿ ಸಂಖ್ಯೆಯನ್ನ ನೀಡಿರುವಂತಹ ಮಾಹಿತಿ ಕೂಡ ಬೆಳಕಿಗೆ ಬಂದಿದೆ. 20 ಮೊಬೈಲು, ಲ್ಯಾಪ್ಟಾಪು ನಾಪತ್ತೆ ಆಗಿದೆ ಎಂಬ ಅನುಮಾನ ಕೂಡ ಇದೆ. ಕೋವಿಡ್ ಸಂದರ್ಭದಲ್ಲಿ ಎಷ್ಟು ದುಡ್ಡು ಹೊಡೆಯೋದಕ್ಕೆ ಸಾಧ್ಯನೋ ಅಷ್ಟು ದುಡ್ಡು ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೆಚ್ಚುವರಿ ಆಂಬ್ಯುಲೆನ್ಸ್ ಅನ್ನ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳಿರೋದು, ಅದು ಬಳಕೆ ಮಾಡ್ಕೊಂಡಿದ್ದಾರ ಬಿಟ್ಟಿದ್ದೀರಾ ಗೊತ್ತಿಲ್ಲ, ಲೆಕ್ಕದಲ್ಲಿ ಇದೆ. ಹೆಚ್ಚುವರಿ ವಾರಿಯರ್ಸ್ ಅನ್ನ ನೇಮಕ ಮಾಡ್ಕೊಳ್ಬೇಕು ಅಂತ ಒಂದಷ್ಟು ಜನರನ್ನ ನೇಮಕ ಮಾಡ್ಕೊಂಡ್ರು, ಅದು ಅಧಿಕೃತವಾಗಿ ನೇಮಕ ಮಾಡ್ಕೊಂಡ್ರೋ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಬಳಕೆ ಮಾಡಿದ ಲ್ಯಾಪ್ಟಾಪ್, ಫೋನು ಎಲ್ಲವೂ ಕೂಡ ಈಗ ಕಾಣಿಸ್ಕೊಳ್ತಾ ಇಲ್ಲ.